ಆ, ಎಂದಿನಂತೆ ಜಾತ್ರೆಯ ವಿಶೇಷವಾಗಿ ನೋಡಿ, ಕೌದಳ್ಳಿ ಗ್ರಾಮದಲ್ಲಿ ದ್ವಿಚಕ್ರ ವಾಹನ ಮತ್ತು ಆಟೋ ಗೂಡ್ಸ್ ವಾಹನಗಳನ್ನು ತಡೆಯಲಾಗ್ತಾ ಇದೆ. ಸೊ ನಿಷೇಧವನ್ನು ಮಾಡಲಾಗಿರ್ತದೆ. ದಯವಿಟ್ಟು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಆ, ಏನು ತಾವು ದ್ವಿಚಕ್ರ ವಾಹನ ಆ, ಅಥವಾ ಗೂಡ್ಸ್ ವಾಹನ ಅಥವಾ ಆಟೋಗಳಲ್ಲಿ ಬರ್ತಕ್ಕಂಥವ್ರು, ಸೊ ಏನು ಈ ಒಂದು ಕೌದಳ್ಳಿ ಗ್ರಾಮದಲ್ಲಿ ಕೌದಳ್ಳಿ ಗ್ರಾಮದಲ್ಲಿ ತಮ್ಮ ವಾಹನವನ್ನು ನಿಲ್ಲಿಸಬೇಕಾಗತ್ತೆ. ಸಾಮಾನ್ಯವಾಗಿ ತುಂಬ ಜನ ದೂರವಾಣಿ ಕರೆಗಳನ್ನು ಮಾಡಿ ಮಾಡಿ ಕೇಳ್ತಾ ಇರ್ತಾರೆ. ಆದ್ದರಿಂದ ಈ ಒಂದು ಸೂಕ್ತ ಮಾಹಿತಿಯನ್ನು ಎಲ್ರಿಗೂ ಸಮರ್ಪಣೆ ಮಾಡಿರ್ತೀವಿ. ಸೊ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಾ ಜಾತ್ರೆ, ಮಹಾಶಿವರಾತ್ರಿ ಜಾತ್ರೆಯ ಪ್ರಯುಕ್ತ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಏನು ಈ ಒಂದು ಅಗತ್ಯ ಕ್ರಮಗಳನ್ನು ಅನುಸರಿಸಿ. ಸ್ಥಳೀಯರಿಗೆ ಮಾತ್ರ ಅವಕಾಶ ಇರ್ತದೆ. ಅದನ್ನು ಹೊರತುಪಡಿಸಿ ಪ್ರವಾಸಿಗರಿಗೆ ಪ್ರವಾಸಿಗರಿಗೆ ಏನು ದ್ವಿಚಕ್ರ ವಾಹನವನ್ನು ಇಂದಿನಿಂದ, ಅಂದರೆ ಹದಿಮೂರನೇ ತಾರೀಕು ಇಂದಿನಿಂದ ನಿಷೇಧವನ್ನು ಮಾಡಲಾಗಿರ್ತದೆ. ತಾವು ವೀಕ್ಷಣೆ ಮಾಡ್ಬೋದು.